Welcome to back my channel. ಹೆಂಗಿದ್ರಿ ಎಲ್ಲರೂ? ಆರಾಮದ್ರಿ ಅನ್ಕೋತೀನಿ, ಮಸ್ತ್ ಅದ್ರಿ ಅನ್ಕೋತೀನಿ. ಹಂಗ ನೋಡ್ರಿ, ಇಲ್ಲೇ ನಮ್ಮ ಮಮ್ಮಿಯವರು ಒಂದು ಔಷಧ ರೆಡಿ ಮಾಡಕತ್ತಾರ. ಆ ಔಷಧ ಏನಂತ ಆಮ್ಯಾಗ ಹೇಳ್ತೀನಿ. ಈಗ ಅದ್ರದ್ದು ಹೆಸರು ಹೊಡಿಬಾರ್ದು, ಆಮ್ಯಾಗ ಹೇಳ್ತೇನ್ರಿ ಫ್ರೆಂಡ್ಸ್. ಈಗ ನೋಡ್ರಿ ರೆಡಿ ಮಾಡಕತ್ತಾರ, ಆಯುರ್ವೇದಿಕ್ ಔಷಧ ರೆಡಿ ಮಾಡಕತ್ತಾರ್ರಿ. ಇಲ್ಲಿ ನೋಡ್ರಿ,
ಸರಿ.
ಎದಕ್ಕೆ ಔಷಧ ಅಂದ್ರಿ ಇದು ಇದು ಅರ್ಧೆಲ್ಲಿ ಹೊಡಿತೈತಲ್ರಿ, ಅರ್ಧೆಲ್ಲಿ ಹೊಡಿತೈತಲ್ಲ, ಅದಕ್ಕೆ ಔಷಧ ರೀ ಇದು ರೆಡಿ ಮಾಡಕತ್ತಾರ ನೋಡ್ರಿ.
ಸರಿಪ.
ನೋಡ್ರಿ ಇಲ್ಲೇ ರೆಡಿ ಆಗತೈತ್ರಿ ಫ್ರೆಂಡ್ಸ್, ರೆಡಿ ಆತ್ರಿ ಈಗ ಇದು.
ಸರಿ.
ಇದನ್ನ ಈಗ ತಗೋತಾರ್ರಿ ಅವ್ರು ಒಂದ್ರದಾಗ.
ಸರಿಪ.
ನೋಡ್ರಿ, ಬಿಳಿ ಅರಬ್ಯಾಗ ಹಾಕಿ ಹಿಂಡಾಕತ್ತಾರ. ವಾ ವಾ ಸರಿ, ಮೊನ್ನೆ ಬಂದ ಮಕ್ಕೋಬೇಕ. ಇದಾತಲ್ಲ ಬಿತ್ತು
ತುಂಬ್ತಿ. ತುಂಬಬೇಕು.
ಮುಗೀತು. ನೋಡ್ರಿ ಫ್ರೆಂಡ್ಸ್, ಈಗ ಕಿಮೆ ಹಿಂಡ್ಯಾರಿ, ಅರ್ಧೆಲಿ ಭಾಳ ನೋಯತ್ತಂತ್ರಿ. ಅರ್ಧೆಲಿಗೆ ಇದು ಆಯುರ್ವೇದಿಕ್ ಔಷಧ ರೀ ಹಾಕ್ಯಾರ ನೋಡ್ರಿ. ಈಗ ಈಗ ಒಂದೊಂದು ಹತ್ತು ಹದಿನೈದು ನಿಮಿಷನ್ಯಾಗ ಅಂದ್ರೆ ಕಡಿಮೆ ಆಕ್ಕೇತ್ರಿ ಇವಂಗ. ನೋಡೋಣ್ರಿ. ಅವಾಗ ಎಷ್ಟು ಸತಿ ಯಾವಾಗ ಕಡಿಮೆ ಆಗಿತ್ತು?
ಕಡಿಮೆ ಆಗೇ ಬಿಡ್ತು ನೋಡ್ರಿ ಫ್ರೆಂಡ್ಸ್, ಕಡಿಮೆ ಆಗೈತಂತ. ಯಾರಿಗ್ಯಾರ ಅರ್ಧೇಲಿ ಇದ್ರ ಇಲ್ಲಿ ವಿಸಿಟ್ ಕೊಡ್ರಿ. ಈ ಅಮ್ಮಾರು ನಿಮ್ಗೆ ಔಷಧ ಹಾಕ್ತಾರ್ರಿ, ಕಿವಿಯಾಗ ಹಿಂಡ್ತಾರ್ರಿ. ಅರ್ಧೇಲಿ ಎಲ್ಲ ಕಡಿಮೆ ಆಗಿಬಿಡ್ತೈತ್ರಿ. ಕರೆನ ಕಡಿಮೆ ಆತು, ಕಡಿಮೆ ಆತಂತ ನೋಡ್ರಿ. ಅರ್ಧೇಲಿ ಭಾಳ ಹೊಡ್ಯಾತಿತ್ರಿ ಒಂದು, ಕಡಿಮೆ ಆತಂತ್ರಿ. ಪೂರ್ತಿ ವಿಡಿಯೋ ನೋಡ್ರಿ ಫ್ರೆಂಡ್ಸ್. ಯಾರಿಗೆಲ್ಲ ಅರ್ಧೇಲಿ ಐತಿ ಬಂದ ವಿಸಿಟ್ ಕೊಡ್ರಿ, ಹಾಕ್ತಾರ್ರಿ. Thank you so much ರೀ. ವಿಡಿಯೋ ನೋಡ್ರಿ, ಕಮೆಂಟ್ ಮಾಡ್ರಿ.